ಎಲ್ರಿಗೂ ನಮಸ್ಕಾರ. ಜಮಾತೆ ಇಸ್ಲಾಂ ಹಿಂದ್ ಭಟ್ಕಳ್ ಫ್ಯಾಮಿಲಿ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಪ್ರಥಮವಾಗಿ ತಮಗೆ ಧನ್ಯವಾದವನ್ನು ಹೇಳ್ತಾ, ವೇದಿಕೆಯಲ್ಲಿ ಆಸೀನರಾದ ಸರ್ವರಿಗೂ ನಮಸ್ಕರಿಸ್ತಾ ನನ್ನ ಒಂದೆರಡು ಮಾತುಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ಹೀಗೆ ಇನ್ವಿಟೇಷನ್ ನೋಡಿದೆ, ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಪೈಗಂ ಪೈಗಂಬರ್ seerath ಅಭಿಯಾನದ ಸಮಾರೋಪ ಸಮಾರಂಭ ಅಂತ. seerath ಅಂದ್ರೆ ಏನು ಅಂತ ನಂಗೆ ಅರ್ಥ ಗೊತ್ತಿರ್ಲಿಲ್ಲ. ಹಾಗಾಗಿ ನಾನು ಹುಡುಕ್ದೆ ಸ್ವಲ್ಪ ನೋಡುವ ಡಿಕ್ಷನರಿಯಲ್ಲಿ ಏನಿದೆ ಅರ್ಥ. ಆವಾಗ ಅಲ್ಲಿ ನನಗೆ ಗೊತ್ತಾಯ್ತು, seerath ಅಂದ್ರೆ ಗುಣ ಅಥವಾ ಆಂತರಿಕ ಸೌಂದರ್ಯ. ಒಂದು ವ್ಯಕ್ತಿಯು ನಡೆದು ಬಂದ ಹಾದಿಯಲ್ಲಿ ಹಾದಿಯ ಹಾದಿ ಅಂತ ಕೂಡ ತೆಗೆದುಕೊಳ್ಬಹುದು ಅನ್ನೋದನ್ನ ನಾನು ಓದಿದೆ. ಹಾಗಾಗಿ ನನ್ಗನ್ನಿಸ್ತು, ನಾವೆಲ್ಲರೂ ಕೂಡ ನಮ್ಮ ಇತಿಹಾಸವನ್ನು ಅರಿಯಬೇಕು, ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ನನ್ನನ್ನು ಇಲ್ಲಿ ಕರೆದಿದ್ದಾರೆ. ನಾನು ಒಂದು ರಾಜಕೀಯ ಪಕ್ಷದ ಒಂದು ಜವಾಬ್ದಾರಿಯನ್ನು ಹೊಂದಿದವಳು. ನಾನು ಈ ಪ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂದಾಗಲೂ ಕೂಡ ತುಂಬಾ ಜನ ಕೇಳಿದ್ರು, ಏನು ಅಲ್ಲಿ ಬಿರಿಯಾನಿ ಟೇಸ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ ಅಂತ. ಆಕ್ಚುಲಿ ನಾನು ಬಿರಿಯಾನಿ ತಿನ್ನೋದಿಲ್ಲ, ನಾನು ಪ್ಯೂರ್ ವೆಜ್. ಆದ್ರೂ ನಾನು ಹೇಳಿದೆ, ನೋಡುವ ಟೇಸ್ಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ನಾವು ಧರ್ಮ ಧರ್ಮದ ನಡುವೆ ಇತ್ತೀಚೆಗೆ ಸ್ವಲ್ಪ ಅಸಹನೆ
ಅಥವಾ ಯಾವ್ದಾದ್ರು ಒಂದು ಧಾರ್ಮಿಕ ಆಗುವಂತಹ ಕೆಲವೊಂದು ತೊಡಕುಗಳನ್ನ ನಾವು ನೋಡ್ತಾ ಇದ್ವಿ. ಹಾಗಾದ್ರೆ ನಾನು ಅನ್ಕೊಂಡೆ, ಹಾಗಾದ್ರೆ ಧರ್ಮ ಅಂದ್ರೆ ಏನು? ನಾನು ಅರ್ಥೈಸ್ಕೊಂಡಿದ್ದಷ್ಟೇ, ಧರ್ಮ ಎಲ್ಲರಿಗೂ ಸಾಮಾನ್ಯವಾಗಿರುವಂಥದ್ದು. ಧರ್ಮ ಬೇರೆಯವರಿಗೆ ತೊಂದರೆ ಕೊಡಬಾರ್ದು, ಧರ್ಮ ಬೇರೆಯವರನ್ನು ಹೀಯಾಳಿಸಬಾರ್ದು, ನಮ್ಮ ಕರ್ತವ್ಯವನ್ನು ನಾವು ಸರಿಯಾಗಿ ಮಾಡುವಂಥದ್ದು, ಬೇರೆಯವರನ್ನ ಕಡೆಗಣಿಸುವಂಥದ್ದಲ್ಲ, ಎಲ್ಲರನ್ನೂ ಸಮಾನ ಭಾವನೆಯಿಂದ ಕಾಣುವಂಥದ್ದು ಧರ್ಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ಮನುಷ್ಯರಾದ ನಾವು ಬೇರೆ ಬೇರೆ ಲೇಬಲ್ಗಳನ್ನು ಹಾಕೊಂಡಿದ್ದೇವೆ. ನಾನು ಹಿಂದೂ, ಅವ ಮುಸ್ಲಿಂ, ಅವ ಕ್ರಿಶ್ಚಿಯನ್, ಅವ ಬೌದ್ಧ, ಅವ ಜೈನ, ಹೀಗೆ ನಾವು ಬೇರೆ ಬೇರೆ ಲೇಬಲ್ ಲೇಬಲ್ಗಳನ್ನ ಹಾಕೊಂಡು ನಿಂತ್ಕೊಂಡಿದ್ದೇವೆ. ನಾವೆಲ್ಲರೂ ಮನುಷ್ಯರು. ನಮ್ಗೆ ಒಂದು ಧರ್ಮ ಅಂತ ಹೇಳಿದ್ರೆ ನಮಗೂ ಒಳಿತಾಗ್ಬೇಕು, ಪ್ರಪಂಚಕ್ಕೂ ಒಳಿತಾಗ್ಬೇಕು. ಪ್ರಪಂಚಕ್ಕೆ ಒಳಿತಾಗಿ ನಮ್ಗೆ ಒಳಿತಾಗದಿದ್ರೆ ಅದು ಧರ್ಮ ಅಲ್ಲ ಅಂತ ನನ್ನ ಭಾವನೆ. ಎಲ್ಲರನ್ನು ಕೂಡಿಸ್ಕೊಂಡು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರಿಗೂ ಒಳಿತಾಗುವಂಥದ್ದು ಧರ್ಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ನನ್ಗನ್ಸುತ್ತೆ, ನಾವೆಲ್ಲರೂ ಈ ಅಸಹನೆಯನ್ನ ದೂರ ಮಾಡಿಕೊಂಡು ಎಲ್ಲರನ್ನ, ಎಲ್ಲರ ಆಹಾರ, ಧರ್ಮ, ಗುಣ ಎಲ್ಲವನ್ನ ಒಂದುಗೂಡಿಸಿಕೊಂಡು, ಹಾಗಾದ್ರೆ ಹಿಂದೆ ಆಹಾರ ಧರ್ಮಗಳಿದ್ರು, ಶಾಕಾಹಾರಿಗಳಿದ್ರು, ಸಸ್ಯಾಹಾರಿಗಳಿದ್ರು, ಎಲ್ಲರೂ ಇದ್ರು. ನಾವು ಕಾಲೇಜಿಗೆ ಹೋಗುವಾಗ ನಮ್ಗೆ ಮುಸ್ಲಿಂ ಫ್ರೆಂಡ್ಸ್ ಇದ್ರು, ಹಿಂದೂಗಳಿದ್ರು, ಕ್ರಿಶ್ಚಿಯನ್ರು ಇದ್ರು. ನಾವು ಯಾವತ್ತೂ ಭೇದ ಭಾವ ಮಾಡ್ಕೊಂಡಿಲ್ಲ. ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಅವರವರ ಆಚರಣೆಗಳ ಅವರವರ ಅಳವಡಿಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಯಾಕೆ ಸಮಾಜದಲ್ಲಿ ಈ ರೀತಿ ಭಿನ್ನಾಭಿಪ್ರಾಯ ಆಗ್ತಾ ಇದೆ? ಒಂದು ಧರ್ಮದ ಯಾವುದೋ ಒಂದು ಆಚರಣೆಯನ್ನು ಮಾಡುವಾಗ ನಾವು ಅದಕ್ಕೆ ಕಲ್ಲೆಸೆಯುವಂಥದ್ದಾಗಿರ್ಬೋದು, ಅಥವಾ ಅದರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸುವಂಥದ್ದು ಯಾಕಾಗ್ಬೇಕು?
ಒಂದು ಸಮಾಜ ಅಂತ ಹೇಳಿದ್ಮೇಲೆ ಎಲ್ಲರೂ ಒಗ್ಗೂಡಿದಾಗ ಮಾತ್ರ ಆ ಸಮಾಜ ಸೌಂದರ್ಯವಾಗಿರ್ತದೆ, ಸುಂದರವಾಗಿರ್ತದೆ, ಬೆಳವಣಿಗೆ ಹೊಂದ್ತದೆ. ಹಾಗಾಗಿ ನಾವು ಇಲ್ಲಿ ಕೂತವರೆಲ್ಲರೂ ಕೂಡ ನಾವು ವಿಚಾರ ಮಾಡ್ಬೇಕು, ನಾವು ಏನನ್ನು ಪಾಲಿಸ್ಬೇಕು, ಏನನ್ನು ಪಾಲಿಸಬಾರ್ದು, ಯಾ ಹೇಗೆ ಗೌರವವನ್ನ ಇತರ ಧರ್ಮದ ಮೇಲಾಗ್ಲಿ ನಮ್ಮ ಮೇಲಾಗ್ಲಿ ಇರುವಂತದ್ದನ್ನ ನಾವು ಇಟ್ಕೊಂಡು ಹೋಗ್ಬೇಕಾಗ್ತದೆ. ಆಹಾರ ಧರ್ಮಗಳು ನಿಮ್ದು ನಿಮ್ಗೆ, ನಮ್ದು ನಮ್ಗೆ. ಆದ್ರೆ ಅದರಿಂದ ಬೇರೆಯವರಿಗೆ ನೋವಾಗುವಂತೆ ನನ್ನ ಮನೇಲಿ ನಾನು ಏನ್ ತಿಂತೀನಿ ಅದು ನನ್ಗೆ ಮಾತ್ರ ಗೊತ್ತಿರಬೇಕು ಬಿಟ್ರೆ ಅದು ಜಗಜಾಹಿರ್ ಮಾಡುವಂಥದ್ದು, ಅಥವಾ ಏನೇ ತಪ್ಪು ನಡೆದಾಗ ನನ್ನ ಮಗ ಮಾಡಿದ ತಪ್ಪು, ಇನ್ನೊಬ್ಬ ಮಾಡಿದ ತಪ್ಪೆ, ನಮ್ಮವನ್ ಮಾಡಿದ ತಪ್ಪೆ, ಮತ್ತೊಬ್ಬ ಮಾಡಿದ ತಪ್ಪೆ. ನಾನ್ ತಿಳಿದುಕೊಂಡಂತೆ ನಾವು ವಿರೋಧಿಸುವ ನೈತಿಕತೆಯನ್ನು ಕಳೆದುಕೊಳ್ತಿದ್ದೀರಾ. ನಮ್ಮ ತಪ್ಪಾದ್ರೆ ನಾವು ಅದನ್ನು ಮುಚ್ಚಿಕೊಳ್ಳುವಂಥದ್ದು, ಬೇರೆ ತಪ್ಪಾದ ಕೂಡಲೇ ಅದನ್ನು ಎತ್ತಿ ಆಡಿಸುವಂಥದ್ದು. ಮತ್ತೆ ನಾವು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿದ್ಕೊಂಡು ನಾವು ಅದನ್ನು ವಿರೋಧಿಸುವಂತ ಕೆಲಸ ಮಾಡಬೇಕು. ಯಾವುದೇ ಒಂದಾಗಿರ್ಲಿ, ಕಳ್ಳತನ ಆಗಿರ್ಲಿ, ಸುಲಭ ಆಗಿರ್ಲಿ, ದರೋಡೆ ಆಗಿರ್ಲಿ, ಏನೇ ಆಗಿರ್ಲಿ, ಅದು ನಮ್ಮ ಮಾಡ್ದ ಅಂತ ಹೇಳಿ ಮುಚ್ಕೊಳ್ತಾ ಹೋದ್ರೆ ನಾವು ಹೇಗೆ ಸಮಾಜವನ್ನ ಒಂದು ಸಮಾನತೆಯಿಂದ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಒಂದು ಸಾಮಾಜಿಕ ಕಳಕಳಿಯಿಂದ ಒಂದು ಮಾತು ಹೇಳುದಾದ್ರೆ, ನಾನು ವಾಕಿಂಗ್ ಹೋಗ್ತೇನೆ ಬೆಳಿಗ್ಗೆ, ಒಂದು ರೌಂಡ್ ಹಾಕ್ತೇನೆ ಸಿಟಿಗೆ, ಒಂದು ಮಾರ್ಕೆಟ್ ಅಲ್ಲಿ ಸುತ್ತಾಡ್ತಾ ಇರ್ತೇನೆ. ಬೆಳಿಗ್ಗೆ ಕರ್ಮಚಾರಿಗಳು ಸಫಾಯಿ ಮಾಡ್ತಾ ಇರ್ತಾರೆ, ಪಾಪ ಅವರು ಏನೇ ಇದ್ರು ಕೂಡ ಮುಗಿಸ್ಕೊಂಡು ಎಲ್ಲ ಹೋಗ್ತಾ ಇರ್ತಾರೆ, ಅಲ್ಲೇ ತಂದು ಕಸವನ್ನು ಎಸ್ತಾರೆ. ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾವೆಲ್ಲರೂ ಇದ್ದೀವಿ, ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎನ್ ಆರ್ I ಇದ್ದಾರೆ, ಎಲ್ಲರೂ ಇದ್ದಾರೆ, ಪ್ರಮುಖರು ಗಣ್ಯರು ಎಲ್ಲರೂ ಇದ್ದೀವಿ. ನಾವು ಬೇರೆ ದೇಶದ ಕಾನೂನನ್ನು ಪಾಲನೆ ಮಾಡ್ತೀವಿ, ನಮ್ಮ ಮನೆಯನ್ನ ನಾವು ಸ್ವಚ್ಛವಾಗಿ ಇಟ್ಕೊಳ್ತೀವಿ, ನಮ್ಮ ಮನೆಯ ಕಸವನ್ನು ನಾವು ರಸ್ತೆಗೆ ಎಸಿತೀವಿ. ಇದರಿಂದ ಆಗುವಂತ ಹಾನಿ ಏನು? ನಮ್ಮ ಆರೋಗ್ಯಕ್ಕೆ ಹಾನಿ ತಾನೆ. ಇದು ನಾವು ನಮ್ಮಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಾನು ಎಷ್ಟೋ ಸಲ ನನ್ಗೆ ಎಷ್ಟು ಅಸಹ್ಯ ಅನಿಸುತ್ತಂದ್ರೆ ನಾನು ಜಗಳ ಮಾಡ್ಬಿಡ್ತೀನಿ, ಯಾರಂತ ನಂಗೆ ಗೊತ್ತಿರೋದಿಲ್ಲ. ಏನು ಮಕ್ಕಳ ಪ್ಯಾಡ್ಗಳು, ಹೆಣ್ಮಕ್ಳ ಪ್ಯಾಡ್ಗಳನ್ನಿರ್ಬೋದು, ಕಸ ಇರ್ಬೋದು, ಮಾಂಸ ಇರ್ಬೋದು, ವೇಸ್ಟ್ಗಳನ್ನ ರಸ್ತೆ ಮೇಲೆ ಪಾಪ ಅವರು ಚೊಕ್ಕ ಮಾಡಿ ಜಸ್ಟ್ ಹೋಗಿರ್ತಾರೆ, ಅಲ್ಲಿ ಎಸೆದು ಬಿಡ್ತಾರೆ. ಹಾಗಾಗಿ ಇದೊಂದು ಅನಿವಾರ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿದೆ. ಸಾಮಾಜಿಕ ಕಳಕಳಿಯಿಂದ ಮಾತಾಡ್ತಾ ಇದ್ದೀನಿ, ಯಾವುದೇ ಬೇರೆ ಉದ್ದೇಶ ಇಲ್ಲ. ನಾನು ಧರ್ಮದ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ದೆ, ಒಂದು ಡಿ ವಿ ಜಿಯವರ ಒಂದು ಕಗ್ಗ ನಮ್ಗೆ ನೆನಪಾಗ್ತದೆ. ಮೂರು ಮಂಡಲದ ಲೋಕದ ಉದಾಹರಣೆಗಳಲ್ಲಿ ಆರಿಸಿಕೊಳ್ಳುವ ವಿಷಯ. ಸಾರದ ಅಡುಗೆಯನ್ನು ಒಳ ವಿಚಾರದಲ್ಲಿ ಮಾಡು, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ ಅಂತ ಹೇಳಿ. ಅಂದ್ರೆ ಬೇರೆ ಬೇರೆ ಆಚರಣೆಗಳಿವೆ ನಮ್ಮಲ್ಲಿ, ನಮ್ಗೆ ಯಾವ್ದು ಒಪ್ಪುತ್ತದೆ ಅದನ್ನ ನಾವು ಮಾಡೋಣ, ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಇತರದ್ದು ಏನಿದೆ ಅದನ್ನು ಗೌರವಿಸೋಣ, ಅವರ ಆಚರಣೆ ಏನಿದೆ ಅದನ್ನು ಗೌರವಿಸ್ತಾ ಅದನ್ನು ಖುಷಿ ಕೊಡೋಣ. ಯಾಕಂತ ಹೇಳಿದ್ರೆ ನಾನು ಎಷ್ಟೋ ಸಾರಿ ಈ ಕ್ರಿಸ್ಮಸ್ ಟೈಮಲ್ಲಿ ಯಾವ್ದು ಒಂದು ಇದಾಗುತ್ತೆ, ಏನು ಪ್ರೊಸೆಷನ್ ಹೋಗುತ್ತೆ ಮುಂಬೈಯಿಂದ ಆ ಸರ್ಕಲ್ ತನಕ ಬರ್ತಾರೆ ಅನ್ಸುತ್ತೆ, ಅಥವಾ ಶಿರಾಲಿ ತನಕ. ನಾನು ಅವ್ರ ರಸ್ತೆ ನಿಂತ್ಕೊಂಡು ಹೋಗ್ತಾ ಇರ್ತೀನಿ, ತುಂಬಾ ಖುಷಿ ನನ್ಗೆ. ಯಾಕೆ ನಾವು ಅದನ್ನ ಯಾಕೆ ಖುಷಿ ಪಡ್ಬಾರ್ದು? ಅಥವಾ ಇವರದ್ದೇನೋ ಒಂದು ಪ್ರೊಸೆಷನ್ ಹೋಗ್ತಾ ಇರ್ಬೋದು, ನಾವ್ ಯಾಕೆ ಅದನ್ನ ಖುಷಿ ಪಡ್ಬಾರ್ದು? ನಾವೆಲ್ಲರೂ ಒಂದೇ ಅಲ್ವಾ? ನಮ್ಗೆ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ ನಾವೆಲ್ಲರೂ ಒಂದೇ ಅನ್ನುವಂಥದ್ದು. ನಾವ್ ಯಾಕೆ ಅದನ್ನ ನಾವು ಬೇರೆ ಇವ್ರು ಬೇರೆ, ಮುಸ್ಲಿಂ ಕ್ರಿಶ್ಚಿಯನ್ ಹಿಂದೂ ಅಂತ ಯಾಕೆ ನಾವು ಬೇರೆ ಮಾಡ್ಕೊಳ್ಬೇಕು? ಎಲ್ಲರೂ ಒಂದಾಗಿ ನಾವು ನಮ್ಮ ಬಾಲ್ಯದಲ್ಲಿ ಹೇಗಿದ್ವಿ ಹಾಗಿರ್ಲಿಕ್ಕೆ ನಮ್ಗೆ ಸಾಧ್ಯ ಇದೆ. ಯಾಕೆ ನಾವು ಅದನ್ನ ಇದ್ ಮಾಡ್ಕೊಳ್ತಾ ಹೋಗೋದು? ಮತ ಧರ್ಮದ ಭೇದ ನಾವು ಮಾಡ್ಕೊಳ್ತಾ ಹೋದಲ್ಲಿ ಅದೊಂದು ದೊಡ್ಡ ಕಂದಕ ಏರ್ಪಡ್ತಾ ಹೋದ್ರೆ ಅದು ಖಂಡಿತ ನಮ್ಮ ದೇಶಕ್ಕಾಗ್ಲಿ ನಮ್ಮ ವಿಶ್ವಕ್ಕಾಗ್ಲಿ ಖಂಡಿತ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗಾಗಿ ನಾವೆಲ್ಲರೂ ಚೆನ್ನಾಗಿರೋಣ. ಕಲ್ಲಾಗು ಬೆಟ್ಟದಲ್ಲಿ, ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮರೆವಿಧಿಯ ಸಿರಿಗೆ, ಬೆಲ್ಲ ಸಕ್ಕರೆಯಾಗು ನಿನ್ನ ಕುಟುಂಬದವರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಹಾಗಾಗಿ ನಾವೆಲ್ಲರೂ ಒಂದೇ, ನಾವು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ, ಆ ಜಾತಿ ಆ ಮತ ಆ ಪಕ್ಷ ಇದೆಲ್ಲ ಬೇಡ, ನಾವೆಲ್ಲ ಒಂದಾಗಿರೋಣ. ಏನೇ ಸಮಸ್ಯೆಗಳು ಬಂದಾಗ್ಲೂ ಕೂಡ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ನಿಂತ್ರೆ ಮಾತ್ರ ಹೇಗೆ ಕೇಂದ್ರ ಸರ್ಕಾರ ಎಲ್ಲರನ್ನು ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಎಲ್ಲರನ್ನ ತೆಗೆದುಕೊಂಡು ಹೋಗ್ಬೇಕೆನ್ನುವಂತಹ ಏನು ಒಂದು ಆ, ಆ, ಯೋಜನೆಯನ್ನು ಇಟ್ಕೊಂಡಿದೆ, ಅದ್ರಲ್ಲಿ ನಾವೆಲ್ಲರೂ ಪಾಲ್ಗೊಂಡ್ರೆ ಮಾತ್ರ ನಮ್ಮ ದೇಶ ಏನು ಎರಡ್ ಸಾವಿರದ ನಲವತ್ತಕ್ಕೆ ಒಂದು ವಿಶ್ವ ಗುರುವಾಗಿ ನಿಲ್ಬೇಕು ಅಂತ ಆಸೆ ಪಡ್ತಾ ಇದೆ, ಆ ಕನಸನ್ನ ನೆರವೇರಿಸಿ ನಾವು ನೀವೆಲ್ಲರೂ ಕೈ ಜೋಡಿಸ್ಬೇಕು. ನಮ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.